ವಿಷ ಆಹಾರವನ್ನು ಸಪ್ಲೈ ಮಾಡ್ತಾ ಇರೋದ್ರಿಂದ ಆರೋಗ್ಯದಲ್ಲಿ ಕೆಟ್ಟ ಪರಿಣಾಮಗಳು, ಹೊಸ ಹೊಸ ರೋಗಗಳ ಉಗಮ ಆಗ್ತಾ ಇದೆ. ರೈತನಿಂದ ನೇರವಾಗಿ ರಾಸಾಯನಿಕ ಮುಕ್ತವಾಗಿ ವಿಷಮುಕ್ತವಾದ ಆಹಾರವನ್ನು ಕೊಡಬೇಕು ಮತ್ತು ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ರೈತನಿಂದ ಗ್ರಾಹಕನಿಗೆ ಸಂಪರ್ಕ ಮಾಡಿ ವಿಷಮುಕ್ತ ಆಹಾರವನ್ನು ಕೊಡಬೇಕು. ಮತ್ತು ಹಣ ಮಧ್ಯವರ್ತಿಗಳಿಲ್ದಲೇ ಗ್ರಾಹಕರಿಂದ ನೇರವಾಗಿ ರೈತರಿಗೆ ಹಣ ಬರಬೇಕು ಅನ್ನೋ ಉದ್ದೇಶದಿಂದ ರೈತರಿಂದ ಗ್ರಾಹಕರಿಗೆ ನೇರ ಮಾರಾಟ ಮತ್ತು ವಿಷಮುಕ್ತ ಕೃಷಿಯಲ್ಲಿ ಬೆಳೆದಂಥ ಅಮೃತ ಆಹಾರವನ್ನು ಈ ಸಮಾಜಕ್ಕೆ ಕೊಡೋ ಉದ್ದೇಶದಿಂದ ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಎಲ್ಲ ಗ್ರಾಹಕರು, ಸಾಮಾನ್ಯ ಪ್ರಜೆಗಳು ಅದನ್ನು ಅರ್ಥ ಮಾಡ್ಕೊಂಡು ವಿಷಮುಕ್ತ ಕೃಷಿಯಲ್ಲಿ ಬೆಳೆದಂಥ ಅಮೃತ ಆಹಾರವನ್ನು ಹೊರಗಡೆನಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿರ್ಬೋದು, ಆದರೆ ಸ ವಿಷಮುಕ್ತವಾಗಿ ನೈಸರ್ಗಿಕವಾಗಿ ಬೆಳೆದಿರೋ ಅಂಥ ಆಹಾರ ಹೊರಗಡೆ ಸಿಗಲ್ಲ. ಹಾಗಾಗಿ ಎಲ್ಲ ಗ್ರಾಹಕರು ಸಹಕರಿಸಿ.